ಫೈನಲಿ ರೆಡಿಯಾಗಿದೆ ಪಾಲಕ್ ದಾಲ್ ಕಿಚಡಿ. ರೆಸಿಪಿನ ಚೆಕ್ ಮಾಡಿ, ಕಂಪ್ಲೀಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಂದ ನೀವು ನೋಡ್ತೀರಾ ಅಷ್ಟೇ. ಹಾಯ್, ನಮಸ್ತೆ. ಪಾಲಕ್ ದಾಲ್ ಕಿಚಡಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ಇಲ್ಲಿ ಹೆಸರುಬೇಳೆ ಮತ್ತು ಕೆಂಪು ಮಸೂರ್ ದಾಲ್ ಅಂತಾರಲ್ಲ, ಸೊ ಅದು, ಸೊ ಇವೆರಡನ್ನ ಮಿಕ್ಸ್ ಮಾಡಿ ಮಾಡ್ಕೊಳ್ತಿರೋದು. ಸೊ ಇದಿಷ್ಟು ಸೇರಿಸಿ ಎಷ್ಟು ಕ್ವಾಂಟಿಟಿ ಆಗುತ್ತೋ ಸೊ ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಸೊ ಒಂದು ಟೈಮ್ಗೆ ಮಾಡ್ಕೊತಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಇದೆ. ಸೊ ಇದನ್ನು ಎಷ್ಟು ತೊಗೊಳ್ತೀವೋ ಇಷ್ಟು ಇದನ್ನು ಕೂಡ ಇಷ್ಟೇ ತೊಗೊಳ್ಬೇಕು. ಆ ಹೆಸರುಬೇಳೆ ಒಂದೇ ಇದ್ದರೆ ಅದನ್ನೇ ಆದರೂ ಹಾಕ್ಕೋಬೋದು. ನಾನು ಅದನ್ನು ದಾಲ್ ಕೂಡ ಅದನ್ನು ಮಿಕ್ಸ್ ಮಾಡಿದ್ದೀನಿ. ಸೊ ಇದನ್ನು ಫಸ್ಟು ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು, ಏನೂ ಇಲ್ಲ, ಜಸ್ಟ್ ಕೂಗಕ್ಕಿಡಬೇಕಷ್ಟೇ ಕುಕ್ಕರ್ಗೆ. ಸೊ ಒಂದು ಐದು ನಿಮಿಷ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಒಂದರಿಂದ ಮೂರು ವಿಜಿಲಷ್ಟು ಕೂಗಿಸ್ಕೋಬೇಕು. ಸೊ ಇಟ್ಬಿಡ್ತೀನಿ, ಟೈಮ್ ಆಗಿದೆ. ಸೊ ಬೇಳೆನೂ ಟೆನ್ ಮಿನಿಟ್ಸ್ ಆಗಿದೆ. ಸೊ ಕೂಗಿಸ್ಕೊಳಕ್ಕೆ ಇಟ್ಕೊಳ್ತಿದ್ದೀನಿ. ಬೇಳೆ ಮತ್ತು ಅಕ್ಕಿ ಸೇರಿಸಿ ತೊಗೊಂಡಿರೋ ಕ್ವಾಂಟಿಟಿ ಅಂತ ಹೇಳಿದ್ರೆ ಒಂದು ಮೂರು ಪಟ್ಟು. ಇವಾಗ ಒಂದು ಗ್ಲಾಸ್ ನೀರು ತೊಗೊಂಡ್ರೆ ಎರಡು ಗ್ಲಾಸ್ ನೀರು ಹಾಕ್ತೀವಲ್ಲ, ಸೊ ಹಾಗಾಗಿ ಇದಕ್ಕೆ ಒಂದು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಬೇಕು. ಅಥವಾ ಕೂಗುವಾಗ ತುಂಬ ಉಕ್ಕಿ ಚೆಲ್ಲುತ್ತೆ ಅಂತ ಹೇಳಿದ್ರೆ ಲಾಸ್ಟಿಗೆ ಒಗ್ಗರಣೆ ಮಾಡ್ಕೊಳ್ಳೋ ಟೈಮಲ್ಲಿ ಕೂಡ ಬಿಸಿ ನೀರು ಹಾಕೋಬೋದು. ಸೊ ಬಿಸಿ ನೀರು ಒಂದು ಕಡೆ ಕುದಿಸಿಟ್ರೆ ಆ ಟೈಮಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಇನ್ನೇನು ಅಳತೆ ಮಾಡ್ತಿಲ್ಲ, ಸೊ ಹಾಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ಕೂಡ ಇವಾಗಲೇ ಹಾಕ್ಕೊಳ್ತೀನಿ. ಇದ್ರ ಜೊತೆ ಬೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಎಷ್ಟು ಅಂದರೆ ನಮಗೆ ಬೇಕಿರೋ ಅಷ್ಟು ನೋಡ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಸೊ ಇದನ್ನ ಒಂದು ಮೂರರಿಂದ ನಾಲ್ಕು ವಿಷಿಲು ಕೂಗಿಸ್ಕೊಳ್ತೀನಿ. ಪಾಲಕ್ ಸೊಪ್ಪು ಬಿಡಿಸಿ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಅದಕ್ಕೆ ಪಾಲಕ್ ಸೊಪ್ಪನ್ನ ಒಂದು ಸ್ವಲ್ಪ ಒಗ್ಗರಣೆ ಮಾಡಿ ರುಬ್ಕೋಬೇಕು. ಸೊ ಇಲ್ಲಿ ಇನ್ನೊಂದು ಪ್ಯಾನಿಗೆ ಒಂದು ಅರ್ಧ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಸಾಕು, ಜಾಸ್ತಿ ಏನು ಬೇಡ. ಜಸ್ಟ್ ಆ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಳೋದಕ್ಕಷ್ಟೇ. ಸೊ ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆ ಪಾಲಕ್ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಿ. ಸೊ ಇದನ್ನು ಫ್ರೈ ಮಾಡಿ ಆರಿದ ಮೇಲೆ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಪಾಲಕ್ನ ಎರಡು ಥರ ಯೂಸ್ ಮಾಡ್ಬೋದು ಅಂತಂದರೆ ಹೇಗೆ, ನೀವು ಮಾಮೂಲಿ ಸಣ್ಣದಾಗಿ ಕಟ್ ಮಾಡಿ, ತುಂಬ ಎಳೆ ಸೊಪ್ಪಿತ್ತು ಅಂತ ಅಂದರೆ ಕಟ್ ಮಾಡಿ ಆದರೂ ಹಾಕ್ಕೋಬೋದು, ಅಥವಾ ಈ ಥರ ಒಗ್ಗರಣೆಗಾದರೂ ಬೇಯಿಸ್ಬಿಟ್ಟಾದರೂ ಹಾಕ್ಕೋಬೋದು. ಸೊ ಒಗ್ಗರಣೆಗೆ ಏನಕ್ಕೆ ಹಾಕ್ಕೊಳ್ತೀನಿ ಅಂತಂದರೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತೇಳಿ. ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಆದರೂ ನೀವು ಒಗ್ಗರಣೆಗೆ ಹಾಕ್ಕೋಬೋದು. ಬಟ್ ಇದು ಈಸಿ ಅಂದರೆ ಎಷ್ಟೇ ಎಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ರುಬ್ಬೋದಕ್ಕೆ ಹಾಕಿದ್ರೂ ಅದು ಗ್ರೈಂಡ್ ಆಗಲ್ಲ, ಅಥವಾ ನಾನು ಅದನ್ನು ಜಾಸ್ತಿ ಮಾಡಿ ಸ್ಟೋರ್ ಆ ಥರ ಎಲ್ಲ ಮಾಡಿ ಇಟ್ಕೊಂಡಿರಲ್ಲ. ಸೊ ಹಾಗಾಗಿ ಅದ್ರ ಬದಲು ಒಂದೇ ಸಲ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಂಡು, ಒಗ್ಗರಣೆ ಮೀನ್ಸ್ ಇದು ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿದ್ರೆ ಸಾಕು. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಜಸ್ಟ್ ಒಂದು ಎರಡೇ ನಿಮಿಷ ಇದು ಹಾಕಿ, ಬಿಸಿ ಜಾಸ್ತಿ ಇತ್ತು ಅಂದ್ರೇ ಅದು ಸೊಪ್ಪೆಲ್ಲ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಸೊ ಇದಾದಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಕೂಡ ಕುಕ್ಕರ್ ಇಟ್ಟಿದ್ದೀನಲ್ವ, ಅದು ಇನ್ನೂ ವಿಷಿಲ್ ಬಂದಿಲ್ಲ. ಸೊ ಇದು ಬಂದು ಆರೋಷ್ಟರಲ್ಲಿ ಆ್ಯಂಡ್ ಇದು ಕೂಡ ರೆಡಿ ಆಗುತ್ತೆ ಅಂಥೇಳಿ. ಸೊ ಇದಿಷ್ಟು ರೆಡಿ ಆಗೋಷ್ಟರಲ್ಲಿ ಒಂದು ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡಿಬಿಟ್ಟು ಮತ್ತು ಒಗ್ಗರಣೆಗೆ ಏನು ಬೇಕಾದ್ರೆ ರೆಡಿ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಒಂದೇ ಸಲ ಬೇಗ ಆಗುತ್ತೆ. ಸೊ ಇದಿಷ್ಟು ರೆಡಿ ಆಯಿತು ಅಂದರೆ ಒಗ್ಗರಣೆ ಕೊಟ್ಟರೆ ಒಂದು ಐದು ನಿಮಿಷ ಚೆನ್ನಾಗಿ ಅದರಲ್ಲಿ ಕುದಿಸ್ಬಿಟ್ರೆ ಬೇಗ ರೆಡಿ ಆಗುತ್ತೆ. ನೈಟ್ ಟೈಮ್ಗಾದರೂ ಅಷ್ಟೇ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾದರೂ ಅಷ್ಟೇ ಬೇಗ ಆಗುವಂಥದ್ದು ಇದು. ಸೊ ಎಲ್ಲ ಬೇಗ ಯಾವ್ದು ಆಗುತ್ತೋ ಅದನ್ನು ಮಾತ್ರನೇ ಏನು ಮಾಡ್ತೀನಿ. ಅದು ಪಾಲಕ್ ಯೂಸ್ ಮಾಡಿಲ್ಲ ಅಂದರೆ ಸೇಮ್ ಇವಾಗ ಏನು ನಾನು ಬೇಳೆ ಮತ್ತು ಅಕ್ಕಿ ಹಾಕಿ ಕೂಗಿಸ್ಬಿಟ್ಟು ಒಗ್ಗರಣೆ ಕೊಡ್ತೀವೋ ಸೊ ಅಷ್ಟಾದರೂ ಮಾಡ್ಕೊಳ್ಬೋದು. ನಾನು ಪಾಲಕ್ ಸೊಪ್ಪು ಇದ್ದಿದ್ದರಿಂದ ಇದನ್ನು ಟ್ರೈ ಮಾಡೋಣ ಒಂದ್ಸಲ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ರೆಡಿ ಇದೆ. ಇದು ಸ್ವಲ್ಪ ಆರಿದ ಮೇಲೆ ನಾನು ಮಿಕ್ಸಿ ಮಾಡ್ಕೊತೀನಿ. ಸೊ ಪಾಲಕ್ ಗ್ರೇವಿ ರೆಡಿ ಇದೆ. ಕುಕ್ಕರ್ ಕೂಡ ವಿಶಿಲ್ ಬಿಡಬೇಕು. ಸೊ ಹಾಗೆ ಒಗ್ಗರಣೆ ಕೂಡ ಇಟ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆಗೆ ಹಾಕೋಬೇಕು. ಸೊ ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಒಂದೊಂದೇ. ಎಣ್ಣೆ ಸ್ವಲ್ಪ ಕಾದಿದೆ ಅಂದ್ಕೊತೀನಿ. ಸೊ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಜೀರಿಗೆ ಬೇಕಂದರೆ ಒನ್ ಟೇಬಲ್ ಸ್ಪೂನೇ ಹಾಕ್ಬೋದು, ಇದಕ್ಕೆ ಜಾಸ್ತಿನೇ ಹಾಕ್ಬೋದು, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಮತ್ತು ಎರಡು ಹಸಿಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ಮತ್ತೆ ಬೇರೆ ಪುಡಿ ಆ್ಯಡ್ ಮಾಡೋದ್ರಿಂದ ಸೊ ಒಗ್ಗರಣೆಗೆ ಮತ್ತು ಈ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಎರಡು ಹಸಿಮೆಣ್ಸಿನ್ಕಾಯಿ ಸಾಕು. ಸೊ ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಹಸಿ ಸ್ಮೆಲ್ ಹೋದ್ಮೇಲೆ ಟೊಮೊಟೊ ಕೂಡ ಇದಕ್ಕೆ ಹಾಕ್ಕೊತೀನಿ. ರೆಸ್ಟೋರೆಂಟ್ ಸ್ಟೈಲ್ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಟೇಸ್ಟ್ ಮಾಡಿದ್ಮೇಲೆ ಹೇಳ್ತೀನಿ.
ಸೊ ಇದು ಫ್ರೈ ಆಗಿದೆ. ಟೊಮೊಟೊ ಬಂದು ಎರಡು ಚಿಕ್ಕ ಸೈಜ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ದೊಡ್ಡ ಟೊಮೊಟೊ ಆದರೆ ಒಂದೇ ಸಾಕು. ಸೊ ಇದನ್ನು ಕೂಡ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಇದು ಸಾಫ್ಟ್ ಆಗೋವರೆಗೂ ಒಗ್ಗರಣೆಲೆ ಬೇಯಿಸ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಉಪ್ಪನ್ನ ಅಕ್ಕಿಗೆ ಹಾಕಿರೋದ್ರಿಂದ ಸೊ ಇಲ್ಲಿ ಒಂದ್ಸರಿ ನೋಡ್ಕೊಂಡು ಹಾಕ್ಕೋಬೇಕು ಎಷ್ಟು ಬೇಕು ಅಂಥೇಳಿ. ಬೇಕಾದರೆ ಹಾಕ್ಕೋಬೋದು, ಜಾಸ್ತಿ ಆದರೆ ಬೇಜಾರಾಗುತ್ತೆ ಉಪ್ಪಾಯ್ತಲ್ಲ ಅಂತ. ಸೊ ಕಮ್ಮಿನೇ ಹಾಕ್ಕೊಂಡು ಫ್ರೈ ಮಾಡಿ. ಸೊ ಇದು ಸಾಫ್ಟ್ ಆದಮೇಲೆ ಅಷ್ಟರಲ್ಲಿ ಸಾಂಬಾರು ಪುಡಿಗಳನ್ನ ರೆಡಿ ಮಾಡ್ಕೊತೀನಿ, ಏನೇನು ಹಾಕಬೇಕು ಅಂತ. ಸೊ ಇದು ನೋಡಿ ಗಾಯ್ಸ್, ಸ್ವಲ್ಪ ಸಾಫ್ಟಾಗಿ ಬೆಂದಿದೆ. ಸೊ ಇದಕ್ಕೆ ಮಸಾಲೆಗೆ ಬಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ. ಖಾರ ನೋಡ್ಕೊಂಡು ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಎರಡು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ಮಾತ್ರ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಇದು ಒಂದು ನಿಮಿಷ ಇದರಲ್ಲೇ ಸ್ವಲ್ಪ ಫ್ರೈ ಆಗಲಿ. ಸೊ ಅದಾದಮೇಲೆ ಏನು ಪಾಲಕ್ ಗ್ರೇವಿ ರೆಡಿ ಮಾಡ್ಕೊಂಡಿದ್ನಲ್ವ, ರುಬ್ಬಿರೋದ್ನಲ್ವ, ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಸೊ ಲಾಸ್ಟಿಗೆ ಬೇಳೆ ಮತ್ತು ಅಕ್ಕಿ ಬೆಂದಿರೋದನ್ನ ಹಾಕ್ಕೊಬೇಕು. ಸೊ ಇದು ನೋಡಿ, ಇದ್ರ ಜೊತೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇ ಬೆಳ್ಳುಳ್ಳಿ ಮತ್ತು ಪಾಲಕ್ ಸೊಪ್ಪು. ಹಸಿಮೆಣ್ಸಿನ್ಕಾಯಿ ಆ ಥರ ಬೇಡ ಅಂದರೆ ಇದ್ರ ಜೊತೆಗೆ ರುಬ್ಬಕ್ಕೆ ಹಾಕ್ಕೋಬೋದು, ನಿಮಗೆ ಹೇಗೆ ಅನಿಸುತ್ತೋ ಹಾಗೆ. ಸೊ ಇದು ಒಂದು ಕುದಿ ಕುದಿದ ಮೇಲೆ ಬೇಳೆ ಮತ್ತು ಅನ್ನ ಬೇಯಿಸ್ಕೊಂಡಿರೋ ಅಕ್ಕಿ ಬೇಯಿಸಿರೋದ್ರಿಂದ ಹಾಕ್ಕೊತೀನಿ. ಸೊ ಇದೊಂದು ಕುದು ಕುದೀಲಿ. ಆ್ಯಂಡ್ ಲಾಸ್ಟಿಗೆ ತುಪ್ಪ ಹಾಕೋಣ. ಹಾಕೊಳ್ಳೋದು ಗೊತ್ತಾಗ್ತಾ ಇಲ್ಲ. ಫುಲ್ ಸಾಫ್ಟಾಗಿ ಬೆಂದಿದೆ. ಹಾಂ, ಏನೋ ಬಾಯಿಗೆ ಹಾಕೊಂಡು ತಿಂದರೆ ಒಂದು ಸ್ಪೂನಲ್ಲಿ ಅಗ್ಗ ನೆಸೆಸಿಟಿನೇ ಇಲ್ಲ, ಅಷ್ಟು ಚೆನ್ನಾಗಾಗಿದೆ.
ನಾನು ಕೆಂಪು ದಾಲು ಹಾಕಿದ್ದಕ್ಕೆ ಮೇ ಬಿ ಕಲರ್ ಚೇಂಜ್ ಆಗುತ್ತೆ ಅನ್ನೋ ಅಂದ್ಕೊಂಡೆ, ಬಟ್ ಆ ಥರ ಏನೂ ಆಗಿಲ್ಲ. ಸೊ ಮೇ ಬಿ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ಅನಿಸುತ್ತೆ. ಸೊ ಒಂದ್ಸಲಿ ಮಿಕ್ಸ್ ಮಾಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ it's required R not ಅಂತ. ಸೊ ಬರೀ ಪಾಲಕ್ ಇಲ್ಲದೆ ಯೂಸ್ ಮಾಡಿದ್ರೆ ಕಂಪ್ಲೀಟ್ ಲೆಮನ್ ಕಲರ್ ಬರುತ್ತೆ. ಸೊ ಪಾಲಕ್ ಇರೋದ್ರಿಂದ it's looking like ಮೊಸಪ್ಪು ಅನ್ನೋ ಥರ ಫೀಲ್ ಕೊಡ್ತಾ ಇದೆ ನನಗೆ. So but taste is different ಅಲ್ಲ, ಹಾಗಾಗಿ. ಸೊ ಫೈನಲಿ ರೆಡಿ ಇದೆ palak dal khichdi, healthy palak khichdi. So ಲಾಸ್ಟಿಗೆ ತುಪ್ಪ ಅಂತೂ ಮರಿಬೇಡಿ, ತುಪ್ಪ is the best. So finally ನಮ್ಮ ಡಿನ್ನರ್ ರೆಡಿಯಾಗಿದೆ. ಸ್ಟಾರ್ಟ್ ಮಾಡೋಣ ಬ್ಯಾಟಿಂಗ್.